ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಬಾಡಿ ಮೆಜರ್ಮೆಂಟ್ನ ಯಾವ ರೀತಿ ತೊಗೊಳ್ಳೋದು, ಕಸ್ಟಮರ್ನ ಯಾವ ರೀತಿ ಅಳತೆ ತೊಗೊಳ್ಳೋದು ಹೇಗೆ, ನಮಗೆ ನಾವೇ ಯಾವ ರೀತಿ ಅಳತೆ ತೊಗೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಶೋಲ್ಡರ್ ಏನಾದರೂ ಹದಿನಾಲ್ಕು ಹದಿನೈದು ಇಂಚು ಬಂದಾಗ ನಾವು ಡೀಪ್ ನೆಕ್ ಬ್ಲೌಸಿಗೆ ಎಷ್ಟು ಶೋಲ್ಡರ್ ತೊಗೋಬೇಕು ಅನ್ನೋದನ್ನು ಕೂಡ, ನಿಮ್ಗೆ ಎಷ್ಟು ಮೈನಸ್ ಮಾಡಬೇಕು ಒಂದು ಶೋಲ್ಡರಲ್ಲಿ ಅನ್ನೋದನ್ನು ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ಪೂರ್ತಿ ವಿಡಿಯೋ ನೋಡಿ. ಇದ್ರದ್ದು ನೋಟ್ಸು ಕೂಡ ನಾನು ನಾಳೆ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಇದ್ರದ್ದು ಯಾಕೆಂದರೆ ಕಂಪಲ್ಸರಿ body measurement ನೋಟ್ಸು ಖಂಡಿತ ಬೇಕೇ ಬೇಕು. ಹಾಗಾಗಿ ನೋಟ್ಸ್ನು ಆದಷ್ಟು ನಾನು ನಾಳೆ ರೆಡಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much. Please ವಿಡಿಯೋಗೊಂದು like ಕೊಡಿ ಫ್ರೆಂಡ್ಸ್. ನೋಡಿ, ಫಸ್ಟಿಗೆ ನಾವು ಏನು ತೊಗೋಬೇಕಾಗುತ್ತೆ ಅಂದರೆ ಬಾಡಿ ಮೆಜರ್ಮೆಂಟಲ್ಲಿ ಫಸ್ಟು ನಾವು ತೊಗೊಳ್ಳೋದು ಉದ್ದ, ಮೈ ಉದ್ದ ತೊಗೋಬೇಕಾಗುತ್ತೆ. ನಾವು ಮೈ ಉದ್ದ ತೊಗೋಬೇಕಾದ್ರೆ ಏನಾಗುತ್ತೆ, ಟೇಪ್ನ ನಾವು ಹಿಡಿಯೋದು ಕರೆಕ್ಟಾಗಿರಬೇಕು. ಟೇಪ್ ಹಿಡಿಯೋದು ಕೂಡ ನಮಗೇನಾದರೂ ರಾಂಗ್ ಆಯಿತು ಅಂದರೆ ನಾವು ಎಷ್ಟು ನೀಟಾಗಿ ಅಳತೆ ತೊಗೊತೀವೋ ಆ ಥರನೇ ಬ್ಲೌಸ್ ಇರುತ್ತೆ. ನೋಡಿ, ನಾವೆಲ್ಲೆಲ್ಲೇ ಹೋಗಿ ಹಿಡಿಯೋಂಗಿಲ್ಲ. ಕರೆಕ್ಟಾಗಿ ಈ ಮಿಡ್ಲು ಸೆಂಟರ್ ಏನು ಬರುತ್ತೆ, ಈ ಸೆಂಟ್ರಿಂದ ಈ ಚೆಸ್ಟ್ ಮುಂದಕ್ಕೆ ಬರೋ ಹಾಗೆ ಈ ರೀತಿ ಹಿಡ್ಕೋಬೇಕಾಗುತ್ತೆ. ಈ ರೀತಿ ಹಿಡ್ಕೊಂಡಾಗ ಇವ್ರದ್ದು ಪೂರ್ಣ ಉದ್ದ ಎಷ್ಟು ಬರುತ್ತೆ, ಹದಿಮೂರುವರೆ ಇಂಚ್ ಬರುತ್ತೆ. ಇಲ್ಲಿ ಬೇಕಿದ್ರೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ನೀವು, ಹದಿಮೂರುವರೆ ಇಂಚ್. ಹದಿಮೂರುವರೆ ಇಂಚಿಗೆ ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಿಕೊಂಡ್ರೆ ನಮ್ಗೆ ಎಷ್ಟಾಗುತ್ತೆ, ಹದಿನಾಲ್ಕೂವರೆ ಇಂಚ್ ಪೂರ್ಣ ಉದ್ದ ಆಗುತ್ತೆ. ನಂತರ ನಾವೇನು ಮಾಡಬೇಕಾಗುತ್ತೆ, ಶೋಲ್ಡರ್ ಶೋಲ್ಡರ್ ಎಷ್ಟು ತಗೋಬೇಕು. ಈಗ ನಾರ್ಮಲಾಗಿ ಒಂದು ಬ್ಲೌಸ್ಗೆ ನಾವು ಶೋಲ್ಡರ್ ತಗೋಬೇಕಾದ್ರೆ ಈ ರೀತಿ ತಗೊಳ್ಳೋ ಹಾಗಿಲ್ಲ. ಈ ರೀತಿ ಅಂದರೆ ಐ ನೆಕ್ಕು ಅಥವಾ ಸ್ಕೂಲ್ ಶರ್ಟು, ಕಾಲರ್ ಬ್ಲೌಸು ಈ ಥರ ಇರೋದಕ್ಕೆ ಮಾತ್ರ ನಾವು ಈ ರೀತಿ ತಗೋಬೇಕಾಗತ್ತೆ. ಇಷ್ಟಕ್ಕೆ ನಾವು ಬ್ಲೌಸಿಗೆ ತಗೋಬೇಕಾದ್ರೆ ಏನು ಮಾಡಬೇಕು ನೋಡಿ, ಇಲ್ಲಿ ನಮಗೆ ಭುಜದು ಇಲ್ಲಿ ಕರೆಕ್ಟಾಗಿ ಈ ಪಾಯಿಂಟ್ ಕೀಲಿರತ್ತಲ್ಲ, ಇಲ್ಲಿಂದ ಇಲ್ಲಿಗೆ ನಾವು ಕರೆಕ್ಟಾಗಿ ಹಿಡಿಬೇಕಾಗತ್ತೆ ಇದನ್ನು. ನೋಡಿ, ಇದು ರೆಡಿಮೇಡ್ ಡ್ರೆಸ್ ಆಗಿರೋದ್ರಿಂದ ಇದು ಹಾರ್ಮೋಲು ಶೋಲ್ಡರ್ ಬಂದು ಇಲ್ಲಿಗೆ ಬಂದಿದೆ. ಇದು ಇದು ರಾಂಗ್ ಆಗುತ್ತೆ. ಈ ಮೆಥಡಲ್ಲಿ ನಾವು ಹಿಡಿಬಾರ್ದು. ನಮಗೇನಿದ್ರು ನಮಗೆ ಈ ಕರೆಕ್ಟಾಗಿ ಈ ಭುಜದ ಕೀಲು ಏನಿರುತ್ತೆ, ಮೂಳೆ ಇರುತ್ತಲ್ಲ ಇಲ್ಲಿ, ಅದು ನಮಗೆ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನಾವು ಅದನ್ನು ಅಲ್ಲಿಗೆ ಹಿಡಿಬೇಕಾಗುತ್ತೆ. ಕರೆಕ್ಟಾಗಿ ನೋಡಿ, ಇವ್ರದ್ದು ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಹದಿನಾಲ್ಕು ಇಂಚು ಶೋಲ್ಡರ್ ಇದ್ದಾಗ ನಾವು ಎಷ್ಟು ತಗೋಬೇಕಾಗತ್ತೆ, ಹದಿನಾಲ್ಕು ಇಂಚಲ್ಲಿ ಮೈನಸ್ ಮಾಡಿದಾಗ ಅರ್ಧ ಮೈನಸ್ ಮಾಡಿದ್ರೆ ಏಳು ಇಂಚು ಬರುತ್ತೆ. ಏಳು ಇಂಚು ಶೋಲ್ಡರ್ನ ನಾವು ತಗೋಬೇಕು ಅಂತಂದರೆ ಡೀಪ್ ನೆಕ್ ಇಟ್ಟಾಗ ಏಳು ಇಂಚು ಶೋಲ್ಡರು ತೊಗೊಳಕ್ಕಾಗಲ್ಲ. ಇವ್ರದ್ದು ಚೆಸ್ಟ್ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಆ ಬೇಸ್ ಮೇಲೆ ನಾವು ಶೋಲ್ಡರ್ನ ತಗೋಬೇಕಾಗುತ್ತೆ. ಚೆಸ್ಟ್ ನೋಡಿದಾಗ ಅದು ಎಷ್ಟು ಬರುತ್ತೆ ಅಂತ ಹೇಳ್ತೀನಿ ನಾನು. ನಂತರ ನೋಡಿ, ಹಾರ್ಮೋಲ್ ಹಾರ್ಮೋಲ್ ತಗೋಬೇಕಾದ್ರೆ ಈ ಥರ ಒಂದು ಸ್ಕೇಲ್ ಇತ್ತು ಅಂದರೆ ನಿಮಗೆ ತುಂಬಾ ಈಸಿಯಾಗಿ ನೀವು ಹಾರ್ಮೋಲ್ನ ಕಂಡುಹಿಡಿಬೋದು. ನೋಡಿ, ಇವ್ರಿಗೆ ಏನು ಬರ್ತಾ ಇದೆ ಕರೆಕ್ಟಾಗಿ ಈ ಥರ ಒಂದು ಕೈ ಹಿಡ್ಕೊಳ್ಳಿ. ನೋಡಿ, ಇಷ್ಟಕ್ಕೆ ಇಷ್ಟಿಟ್ಟಾಗ ಏನಾಗುತ್ತೆ, ಇವ್ರದ್ದು ಕರೆಕ್ಟಾಗಿ ಇಲ್ಲಿ ನಾಲ್ಕೂವರೆ ಇಂಚ್ ಬರ್ತಾ ಇದೆ, ನಾಲ್ಕೂವರೆ ಐದಕ್ಕೆ ಬರ್ತಾ ಇದೆ. ಇಷ್ಟು ಬ ಇಷ್ಟು ಕರೆಕ್ಟಾಗಿ ಈ ಥರ ಇಟ್ಕೊಳ್ಳಿ. ಎಲ್ ಸ್ಕೇಲ್ ಇದ್ದರೆ, ಎಲ್ ಸ್ಕೇಲ್ ಇಟ್ಟಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ಇದು ಅರ್ಧ ಆರ್ಮೋಲ್ ಬಂದು ಐದು ಇಂಚಿಗೆ ತೋರಿಸ್ತಾ ಇದೆ. ನಂತರ ನಾವೇನು ನೋಡ್ಕೋಬೇಕಾಗುತ್ತೆ, ಚೆಸ್ಟ್ ಚೆಸ್ಟ್ ಎಷ್ಟು ಬಂದಿದೆ ಅಂತ ನೋಡ್ಕೋಬೇಕು. ಇಲ್ಲಿ ಫಸ್ಟು ಅಪ್ಪರ್ ಚೆಸ್ಟ್ನ ನೋಡ್ಕೊಳ್ಳೋಣ ನಾವಿಲ್ಲಿ. ಇದು ಬಂದು ಇದು ಕರೆಕ್ಟಾಗಿ ಇಲ್ಲಿರುತ್ತೆ. ನಮಗೆ ಬ್ಲೌಸಲ್ಲಿ ನೋಡಬೇಕಾಗತ್ತೆ. ಈ ಈ ರೀತಿ ಹಿಡ್ಕೊಂಡಾಗ ಅವ್ರಿಗೆ ಉಸಿರಾಡೋಕ್ಕೆ ಬಂದಿರಬೇಕು. ಫುಲ್ಲು ಟೈಟಾಗಿ ಅಥವಾ ಲೂಸಾಗೆಲ್ಲ ಹಿಡಿಯೋ ಹಾಗಿಲ್ಲ. ಈ ರೀತಿ ಹಿಡಿದಾಗ ಅವ್ರಿಗೆ ಉಸಿರಾಡಕ್ಕೆ ಬಂದಿರಬೇಕು. ಅಷ್ಟು ಆ ಮಟ್ಟಿಗೆ ನಾವು ಇದನ್ನು ಹಿಡಿಬೇಕಾಗತ್ತೆ. ನೋಡಿ, ಇವ್ರದ್ದು ಚೆಸ್ಟ್ ಬಂದು ಮೂವತ್ತೊಂದು, ಅಪ್ಪರ್ ಚೆಸ್ಟ್ ಬಂದು ಮೂವತ್ತೊಂದು ಇಂಚಿದೆ. ನಂತರ ಫುಲ್ ಚೆಸ್ಟ್, ಫುಲ್ ಬಸ್ಟ್ ಎಷ್ಟಿದೆ ಅಂತ ನೋಡೋದಾದರೆ ಮೂವತ್ತೆರಡು ಇಂಚು ಇದೆ. ನೋಡಿ, ಈ ರೀತಿ ಇಷ್ಟಾದ್ರೂ ಮಿನಿಮಮ್ ಕರೆಕ್ಟಾಗಿ ಇಷ್ಟು ಇರಲೇಬೇಕದು. ಮೂವತ್ತೆರಡು ಇಂಚು ಫುಲ್ ಬಸ್ಟ್ ಬರ್ತಾ ಇದೆ. ಆ ನಂತರ ಸೊಂಟದ ಸುತ್ತಳತೆ ಎಷ್ಟು ಬರ್ತಾ ಇದೆ, ಸೊಂಟ ನಾವಿಲ್ಲಿ ಏನು ಈ ಬ್ಲೌಸಿಂದು ಉದ್ದ ನೋಡುವಾಗ ಮಾರ್ಕ್ ಹಾಕಿರ್ತೀವಲ್ಲ, ಅದ್ರ ಮೇಲೆ ನಮಗೆ ಇದನ್ನು ನೋಡ್ಕೋಬೇಕಾಗತ್ತೆ. ಸೊಂಟ ಬಂದು ನೋಡಿ ಇಪ್ಪತ್ತಾರು ಇಂಚು ಬರ್ತಾ ಇದೆ. ಇಪ್ಪತ್ತಾರು ಇಂಚು ಸೊಂಟದ ಸುತ್ತಳತೆ ಬರ್ತಾ ಇದೆ, ಇಪ್ಪತ್ತಾರು ಇಂಚು. ನಂತರ ನೆಕ್ ನೆಕ್ ನೋಡ್ಕೊಳ್ಳೋದಾದರೆ ನಾವು ನೋಡಿ, ನೆಕ್ ಆದ್ರೂ ಅಷ್ಟೇ ಈ ರೀತಿ ಕ್ರಾಸ್ ಹಿಡಿದ್ರೆ ಕ್ರಾಸಾಗಿ ತಗೋಬೇಕಾಗತ್ತೆ. ನೀವು ಕ್ರಾಸಾಗಿ ಇಲ್ಲ ಅಂದರೆ ಈ ರೀತಿ ಸ್ಟ್ರೈಟ್ ಆಗಿ ಕೂಡ ನೀವು ತಗೋಬೋದಾಗತ್ತೆ. ಇದಕ್ಕೆ ನೋಡಿ ಆರೂವರೆ ಇಂಚು ತಗೊಂಡ್ವಿ ಅಂದರೆ ನಮಗೆ ಸ್ಟಿಚಿಂಗಿಗೆ ಎಲ್ಲ ಸೇರಿ ಆರೂವರೆ ಇಂಚು ಸರಿ ಹೋಗುತ್ತೆ. ಮುಂಭಾಗದ ಫ್ರಂಟ್ ನೆಕ್ ಎಷ್ಟು ಬರ್ತಾ ಇದೆ ನಮಗೆ, ಆರೂವರೆ ಇಂಚ್ ಬರ್ತಾ ಇದೆ. ಬ್ಯಾಕ್ ನೆಕ್ಕಲ್ಲಿ ಎಷ್ಟು ಇಂಚ್ ಬರ್ತಾ ಇದೆ ಅಂತ ಅಂದರೆ ನೋಡಿ, ಈಗ ಇದನ್ನು ಕ್ಲಿಯರ್ ಮಾಡ್ತೀನಿ ನೋಡಿ. ಈ ಒಂದು ಬ್ಲೌಸು ನಾವು ಈಗ ಎಷ್ಟು ತಗೊಂಡಿರ್ತೀವಿ, ಹದಿಮೂರುವರೆ ಇಂಚಿಗೆ ಇಲ್ಲಿ ತಗೊಂಡಿದ್ದೀವಿ. ಈ ಬ್ಲೌಸ್ನ ಹದಿಮೂರುವರೆ ಇಂಚ್ ಇಲ್ಲಿಗಿದೆ. ಇಲ್ಲಿಗಿದೆ ಅಂದಾಗ ಸೆಂಟ್ರ್ ಒಬ್ಬೊಬ್ರದ್ದು ಎಷ್ಟಿರುತ್ತೆ, ಇಲ್ಲಿ ನಾಲ್ಕು ಇಂಚು, ಐದು ಇಂಚು ಅಥವಾ ಮೂರು ಇಂಚು ಈ ಥರ ಎಲ್ಲ ಬ್ಲೌಸ್ ಉಡ್ತಾ ಇರ್ತಾರೆ. ಈಗ ಅಂದಾಜು ಇದನ್ನು ನಾನು ನಾಲ್ಕು ಇಂಚಿಗೆ ತೊಗೊತೀನಿ. ನಾಲ್ಕು ಇಂಚು ತೊಗೊಂಡಾಗ ನಮಗೇನಾಗುತ್ತೆ, ಇದು ಡೀಪ್ ಬಂದು ಎಷ್ಟು ಇಂಚು ಬರುತ್ತೆ, ಎಷ್ಟು ಹದಿಮೂರುವರೆ, ಹದಿಮೂರುವರೆಯಲ್ಲಿ ನಾಲ್ಕು ಇಂಚು ಹೋದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತುವರೆ ನೆಕ್ ಬರ್ತಾ ಇದೆ. ಒಂಬತ್ತುವರೆ ಡೀಪ್ ನೆಕ್ಕೆ ಅಂತ ತಿಳ್ಕೊಬೇಕಾಗತ್ತೆ ನಾವು. ಒಂಬತ್ತುವರೆ ಹಿಂಭಾಗದ ನೆಕ್ ಬಂದು ಒಂಬತ್ತುವರೆ ಇಷ್ಟೇ ಇರುತ್ತೆ ಅಂತ ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ. ಕೆಲವೊಬ್ಬರು ಸ್ವಲ್ಪ ಮೇಲೆ ಉಡ್ತಿರ್ತಾರೆ, ಅಗಲ ಜಾಸ್ತಿ ಇರುತ್ತೆ, ಉದ್ದ ಕಡಿಮೆ ಇರುತ್ತೆ. ಕೆಲವೊಂದಷ್ಟು ಬ್ಲೌಸ್ಗಳು ಹೇಗಿರುತ್ತೆ ಅಂದರೆ ಉದ್ದ ಜಾಸ್ತಿ ಅಗಲ ಕಡಿಮೆ, ಅಥವಾ ಅಗಲ ಜಾಸ್ತಿ ಇದ್ದರೆ ಉದ್ದ ಕಡಿಮೆ, ಈ ಥರ ಎಲ್ಲ ಬ್ಲೌಸ್ಗಳಿರುತ್ತೆ. ಅವ್ರು ಯಾವ ರೀತಿ ಬ್ಲೌಸ್ ಉಟ್ಕೊತಾರೆ ಅನ್ನೋದ್ರ ಮೇಲೆ ನಾವು ಬ್ಯಾಕ್ ನೆಕ್ನ ತಗೋಬೇಕಾಗತ್ತೆ. ಈಗ ನೋಡಿ, ಈಗ ನಮಗೆ ಇದು ಎಷ್ಟು ಆಯಿತು. ನಂತರ First tucks point main important ಆಗಿ ಬೇಕಾಗಿರುವುದು ನಮಗೆ ಟಕ್ಸ್ ಪಾಯಿಂಟ್. ಟಕ್ಸ್ ಪಾಯಿಂಟ್ ನೋಡಿ, ಎಲ್ಲ ಸ್ಟಿಚಿಂಗ್ ಮಾರ್ಜಿನ್ ಸೇರಿ ನಮಗೆ ಹತ್ತು ಇಂಚ್ ಇದೆ ಇದು. ಅಂದರೆ ಒಂಬತ್ತುವರೆ ಇಂಚು ನಾವು ಬ್ಲೌಸಲ್ಲಿ ತೊಗೋಬೇಕಾಗುತ್ತೆ. ಅರ್ಧ ಇಂಚು ಹೊಲಿಯೋಕ್ಕೆಲ್ಲ ಸೇರಿದ್ರೂ ಟಕ್ಸ್ ಪಾಯಿಂಟ್ ಬಂದು ಹತ್ತು ಇಂಚು ಬರ್ತಾ ಇದೆ, ಹತ್ತು ಇಂಚು. ಅದು ಆಮೇಲೆ ಈಗ ಇದರಲ್ಲೇ ನಾವು ಕ್ರಾಸ್ ಬೆಲ್ಟು, ಡಾಟ್ಸು ಎಲ್ಲದನ್ನು ನಾವು ಇದರಲ್ಲೇ ಉಳಿದಿರೋ ಅಂಥದ್ರಲ್ಲೇ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂಬತ್ತುವರೆ ಇಂಚು ಅವ್ರದ್ದು ಟಕ್ಸ್ ಪಾಯಿಂಟ್ ಇದೆ ಅಂತ ಅಂದಾಗ ನಮಗೆ ಎರಡೂವರೆ ಇಂಚಾದರೂ ಫಸ್ಟ್ನೇ ಟಕ್ಸ್ನ ನಾವು ಹಿಡಿತೀವಿ. ಆನಂತರ ಕ್ರಾಸ್ ಬೆಲ್ಟು ಇದರಲ್ಲೇ ನಾವು ನೋಡಿಕೊಂಡು ತಗೋಬೇಕಾಗತ್ತೆ. ಆಲ್ರೆಡಿ ನಾವು ಒಂದಷ್ಟು ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ನಿಮಗೆ ಆಲ್ರೆಡಿ ಐಡಿಯಾ ಇರುತ್ತೆ, ಕೆಲವೊಂದಿಷ್ಟು ಬ್ಲೌಸ್ಗಳಿಗೆ ಇಷ್ಟು ಬರುತ್ತೆ ಇಷ್ಟು ಅಂತ ರೂಢಿ ಆಗಿರುತ್ತೆ. ಆದರೂ ಮೆಜರ್ಮೆಂಟ್ ತೊಗೊಳೋದನ್ನು ಒಂದು ಕಲಿಬೇಕು ಅನ್ನೋದಕ್ಕೆ ಹೇಳ್ಕೊಡ್ತಾ ಇರೋದು ಇದು. ನೋಡಿ, ನೆ ಅದು ಟಕ್ಸ್ ಪಾಯಿಂಟ್ ಎಷ್ಟು ಬಂದಿದೆ, ಹತ್ತು ಇಂಚಿಗೆ ಬಂದಿದೆ. ನಂತರ ಸ್ಲೀವ್ ಸ್ಲೀವ್ ನಾನು ಆಲ್ರೆಡಿ ಇಲ್ಲಿ ಆವಾಗಲೇ ಮಾರ್ಕ್ ಮಾಡಿದ್ದೆ. ನೋಡಿ, ಇದು ಏನಿದೆ ಶೋಲ್ಡರ್ ಇಲ್ಲಿಂದಾನೇ ತಗೋಬೇಕಾಗುತ್ತೆ ನಮಗೆ. ಶೋಲ್ಡರ್ ಪಟ್ಟಿನೂ ಅಷ್ಟೇ ಕರೆಕ್ಟಾಗಿ ಇಲ್ಲಿಗೆ ಬಂದಿರಬೇಕದು. ನಂತರ ಸ್ಲೀವ್ ಅವರು ಎಷ್ಟಕ್ಕೆ ಉಟ್ಕೊತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಲೀವ್ ಹಿಡಿಬೇಕಾದ್ರೆ ಈ ರೀತಿ ಕೈನ ಮಡ್ಚ್ಕೋಬೇಕಾಗತ್ತೆ ಅವರು. ನೋಡಿ, ಹತ್ತು ಇಂಚು, ಹನ್ನೊಂದು ಇಂಚು ಅಥವಾ ಏಳು ಇಂಚು, ನಾಲ್ಕು ಇಂಚು, ಮೇಘ ಸ್ಲೀವ್ ಅಂದರೆ ಶಾರ್ಟಾಗಿ ಅಂತಂದರೆ ಮೂರುವರೆ, ಮೂರು ಈ ಥರ ಎಲ್ಲ ಉಡ್ತಿರ್ತಾರೆ. ನೀವು ಈಗ ನಾ ಈಗ ನಾನು ಅಂದಾಜಿಗೆ ಒಂದು ಹತ್ತು ಇಂಚಿಗೆ ತೊಗೊತೀನಿ ಇದನ್ನು. ನೋಡಿ, ತೋಳಿನ ಉದ್ದ, ಯಾಕೆಂದರೆ ಈಗ ಜಾಸ್ತಿ ಟ್ರೆಂಡಲ್ಲಿರೋದೇ ಹೆಲ್ಬೋ ಸ್ಲೀವ್ ಆಗಿರೋದ್ರಿಂದ ನಾನು ಹತ್ತು ಇಂಚು ತೊಗೊಂಡಿದ್ದೀನಿ. ಈ ಹತ್ತು ಇಂಚು ಎಲ್ಲಿ ತೊಗೊಂಡಿರ್ತೀರೋ ಅದೇ ಜಾಗದಲ್ಲಿ ನಾವು ಇದರದ್ದು ಅಗಲ ಕೂಡ ತೊಗೋಬೇಕಾಗತ್ತೆ. ನೋಡಿ, ಒಂಬತ್ತು ಇಂಚು ಅಗಲ ಇದೆ, ಅಂದರೆ ಸ್ಲೀವ್ ರೌಂಡಿಂಗ್ ಬಂದು ಒಂಬತ್ತು ಇಂಚಿದೆ. ಒಂಬತ್ತು ಇಂಚಲ್ಲಿ ಮೈನಸ್ ಮಾಡಿದ್ರೆ ನಮಗೆ ನಾಲ್ಕೂವರೆ ಇಂಚು ಸ್ಲೀವ್ ರೌಂಡಿಂಗು ಬರುತ್ತೆ. ಅದು ಎಲ್ಲಿ ಫುಲ್ ಸ್ಲೀವ್ ಆಗಿರೋದ್ರಿಂದ. ಇಲ್ಲಿ ಆದರೆ ಬೇರೆ ಅಳತೆ ಬರುತ್ತೆ, ಒಂದು ಸ್ವಲ್ಪ ಮೇಲೆ ಹೋದಂಗೆಲ್ಲ ಒಂದು ಅರ್ಧ ಇಂಚು ಕಾಲು ಇಂಚು ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇದು ಬಂದು ಒಂಬತ್ತು ಇಂಚು ಸ್ಲೀವ್ ರೌಂಡಿಂಗ್ ಇದೆ ಇವ್ರದ್ದು. ನೋಡಿ ಫ್ರೆಂಡ್ಸ್, ಈಗ ನಾವು ಇಷ್ಟೊತ್ತು ಬೇರೆಯವ್ರಿಗೆ ಅಳತೆ ಹೇಗೆ ತಗೊಳ್ಳೋದು ಅನ್ನೋದನ್ನು ನಾನು ಇದರಲ್ಲಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಈಗ ನಮಗೆ ನಾವೇ ಈಗ ನಮ್ಗೆ ಯಾವ ಬ್ಲೌಸು ಸೂಟ್ ಆಗ್ತಾ ಇಲ್ಲ, ಅದು ಫ್ರಂಟ್ ಸರಿ ಇದ್ದರೆ ಬ್ಯಾಕಲ್ಲಿ ಸರಿ ಇಲ್ಲ, ಈ ರೀತಿ ಎಲ್ಲ ಪ್ರಾಬ್ಲಮ್ ಇದೆ ಅಂತ ಅಂದಾಗ ನಾವು ಯಾವ ರೀತಿ ನಮಗೆ ನಾವೇ ಅಳತೆ ತಗೋಬೇಕು ಅನ್ನೋದನ್ನು ನಾನು ಈಗ ಈಗ ಹೇಳ್ಕೊಡ್ತೀನಿ. ಯಾಕೆಂದರೆ ಒಂದೊಂದು ನೆಕ್ಕು ಅಥವಾ ಇದನ್ನೆಲ್ಲ ನಾವು ಚೇಂಜ್ ಮಾಡ್ಕೋಬೋದು. ಸ್ಲೀವಲ್ಲಾಯಿತು, ಫ್ರಂಟ್ ನೆಕ್ಕು, ಬ್ಯಾಕ್ ನೆಕ್ಕು, ಉದ್ದ ಇವನ್ನೆಲ್ಲ ಒಂದು ಸ್ವಲ್ಪ ನೋಡಿಕೊಂಡು ನೋಡ್ಕೊಳ್ಳೋಣ ಯಾವ ರೀತಿ ಅಳತೆ ತಗೊಳ್ಳೋದು ನಮಗೆ ನಾವೇ ಅನ್ನೋದನ್ನು ನೋಡೋಣ. ಫಸ್ಟಿಗೆ ನಾವೇನು ತಗೋಬೇಕಾಗತ್ತೆ, ಉದ್ದ ತಗೋಬೇಕು.
ನೋಡಿ, ಸೇಮ್ ಅವ್ರಿಗೆ ಅವರೇ ತೊಗೊಂಡ್ರು ಇಲ್ಲಿ ಗಿಡ ಕೈ ಕೈನ ಈ ರೀತಿ ಉದ್ದ ನಮಗೆ ಎಲ್ಲಿಗೆ ಬೇಕು, ನಾವು ಇಷ್ಟು ಕುಟ್ಕೊತೀವ ಅಥವಾ ಇನ್ನೂ ಕೆಳಗೆ ಬೇಕಾ ಅಥವಾ ಇನ್ನೂ ಮೇಲಕ್ಕೆ ಬೇಕಾ ಅನ್ನೋದನ್ನು ನೋಡಿಕೊಂಡು ನಾವು ಈ ರೀತಿ ಉದ್ದ ತಗೋಬೇಕು. ನಂತರ ಶೋಲ್ಡರ್ ಉದ್ದ ಎಷ್ಟು ಬೇಕು ಅಂತ ತಗೊಂಡಿದ್ದಾಯ್ತು. ಶೋಲ್ಡರ್ನ ತಗೊಳ್ಳೋದು ಯಾವ ರೀತಿ, ಶೋಲ್ಡರ್ನು ಅಷ್ಟೇ ನಮಗೆ ಎಷ್ಟಕ್ಕೆ ಬೇಕು ಅಂತ ಈ ರೀತಿ ನೋಡ್ಕೋಬೇಕು. ನಮಗೆ ಶೋಲ್ಡರು ಆಲ್ರೆಡಿ ಬ್ಲೌಸ್ ಹೊಲಿತಾ ಇದ್ದೀವಿ ಅಂತ ಅಂದಾಗ ನಮಗೆ ಶೋಲ್ಡರ್ ಇಷ್ಟೇ ಬರುತ್ತೆ ಇದು ಅನ್ನೋದು ಗೊತ್ತಾಗತ್ತೆ ನಮಗೆ. ಹಾಗಾಗಿ ಶೋಲ್ಡರು ಹದಿನಾಲ್ಕು ಇಂಚ್ ಶೋಲ್ಡರ್ ಇದೆ ಕರೆಕ್ಟಾಗಿ. ಈ ಇದು ಏನಿದೆ ಇದು ಇಲ್ಲಿಗೆ ನಾವು ಇಟ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ. ನಮಗೆ ನಾವೇ ಹಾರ್ಮೋಲ್ ತಗೊಳ್ಳೋದು ಹೇಗೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಯಾರ ಸಹಾಯನೂ ಇಲ್ಲದೆ ನಮಗೆ ನಾವೇ ಮೆಜರ್ಮೆಂಟ್ ತೊಗೋಬೇಕು ಅಂತಂದರೆ ಚೆಸ್ಟ್ ಆಯಿತು, ಹಾರ್ಮೋಲ್ ರೌಂಡ್ ಆಯಿತು, ಎಲ್ಲದಕ್ಕೂ ನಮಗೆ ಈ ಥರ ಒಂದು ಈ ಟೇಪಿಗೆ ನೋಡಿ ನಾನು ಇಲ್ಲಿ ಪಿನ್ ಹಾಕಿದ್ದೀನಿ. ಈ ರೀತಿ ಹಾಕಿದಾಗ ನಾವು ಮೆಜರ್ಮೆಂಟ್ ನಮಗೆ ನಾವೇ ತೊಗೊಳಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ಥರ ಪಿನ್ ಹಾಕ್ಕೊಂಡಾಗ ನಂತರ ಇದನ್ನು ಇದ್ರೊಳಗಡೆಯಿಂದ ಸೇರಿಸ್ಬೇಕಾ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸೇರಿಸ್ಕೊಂಡು ಕೈ ಹಾಕಮ್ಮ. ಈ ರೀತಿ ನಾವು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿ, ನಮ್ಮದು ಶೋಲ್ಡರ್ ಅನ್ನೋದು ಎಲ್ಲಿಗೆ ಹಿಡ್ದಿರ್ತೀವೋ ಅದೇ ಕರೆಕ್ಟಾಗಿ ಹಾರ್ಮೋಲ್ನು ಕೂಡ ಈ ರೀತಿ ತಗೋಬೇಕಾಗತ್ತೆ. ಹಿಡ್ಕೊಳಮ್ಮ. ಈ ರೀತಿ ನಮಗೆ ನಾವೇ ಕೈಗೆ ಏರಿಸ್ಕೊಂಡು ಈ ರೀತಿ ಇದು ಎಷ್ಟು ಬಂದಿದೆ ಅನ್ನೋದನ್ನು ನಾವು ಇದರಲ್ಲಿ ನೋಡ್ಕೋಬಹುದು. ನೋಡಿ, ಈ ರೀತಿ ಕರೆಕ್ಟಾಗಿ ಕ್ರಾಸ್ ಆಗಿ ಇಲ್ಲ, ಟೈಟಾಗಿಯೂ ಇಲ್ಲ, ಒಂದು ನಮಗೆ ಆಲ್ರೆಡಿ ನಮಗೆ ಗೊತ್ತಾಗ್ಬಿಡುತ್ತೆ ಇದು ಇಷ್ಟಕ್ಕಿದೆ ಅನ್ನೋದು. ಈ ರೀತಿ ಹಾರ್ಮೋಲ್ ಅನ್ನೋದನ್ನು ತಗೋಬೇಕಾಗತ್ತೆ. ನಂತರ ಚೆಸ್ಟ್ ಚೆಸ್ಟ್ ತಗೋಬೇಕಾದ್ರೂ ಅಷ್ಟೇ ನಾವು ಕೊಳ್ಳಬೇಕು ಎರಡು ಕೈ ಹಾಕಿ ಈ ರೀತಿ ನೋಡಿ ಹಾಕ್ಕೊಂಡಾಗ ನಮಗೆ ಮೂರು ಒಂದೇ ಸಲಿಗೆ ನಾವು ತಗೋಬೋದಾಗತ್ತೆ. ಫಸ್ಟಿಗೆ ನಾವು ಅಪ್ಪರ್ ಚೆಸ್ಟ್ನ ತಗೊಳ್ಳೋಣ. ನೋಡಿ, ಅಪ್ಪರ್ ಚೆಸ್ಟ್ ಈ ರೀತಿ ತಗೋಬೇಕಾಗತ್ತೆ. ಎಷ್ಟಿದೆ ಅಂತ ಟೈಟಾಗಿ ಹೇಳಿದ್ನಲ್ಲ ನಾನು ಆವಾಗಲೇ, ಅದೇ ಥರನೇ ತಗೋಬೇಕಾಗತ್ತೆ. ನಂತರ ಫುಲ್ ಬಸ್ಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋದಾದರೆ ಈ ರೀತಿ ಸ್ವಲ್ಪ ಲೂಸ್ ಮಾಡಿಕೊಂಡು ಕರೆಕ್ಟಾಗಿ ಈ ಅಳತೆಗೆ ನಾವು ಹಿಡಿಬೇಕಾಗತ್ತೆ ಅದನ್ನು. ನಂತರ ನಮಗೆ ಸೊಂಟದ ಎಲ್ಲಿಗೆ ಸೊಂಟದ ಸುತ್ತಳತೆ ಬರುತ್ತೆ ನಮಗೆ ಅಂತ ನೋಡಿಕೊಂಡು ಅದನ್ನು ಅಲ್ಲಿಗೆ ಕರೆಕ್ಟಾಗಿ ಇಟ್ಕೋಬೇಕಾಗತ್ತೆ. ನೋಡಿ, ಸೊಂಟದ್ದು ಕೂಡ ನೋಡಿ ಈ ರೀತಿ ಸೊಂಟದ್ದನ್ನು ನಮಗೆ ಎಷ್ಟು ಬೇಕು ಅನ್ನೋದನ್ನು ನಾವು ಈ ರೀತಿ ತಗೋಬೇಕಾಗತ್ತೆ. ಆನಂತರ ಈಗ ಸ್ಲೀವ್ ಉದ್ದ ನೋಡೋದಾದರೆ ಯಾವ ರೀತಿ ನಾವು ಸ್ಲೀವ್ ಉದ್ದನ ನೋಡ್ಕೋಬೇಕು. ಈ ರೀತಿ ಕರೆಕ್ಟಾಗಿ ಸೆಂಟರ್ಗೆ ಬಂದಿರಬೇಕಿದು. ಕರೆಕ್ಟಾಗಿ ಹೇಳಿದ್ನಲ್ಲ, ಅಲ್ಲಿಗೆ ನೋಡಿಕೊಂಡು ಈ ಶೋಲ್ಡರ್ನ ಸಾರಿ ಈ ಕೈನ ಈ ರೀತಿ ಮಡಚ್ಕೊಂಡಾಗ ನಮಗೆ ಉದ್ದ ಸ್ಲೀವ್ ಎಲ್ಲಿಗೆ ಬೇಕನ್ನೋದು ನಮಗೆ ಇದರಿಂದ ಕರೆಕ್ಟಾಗಿ ಗೊತ್ತಾಗುತ್ತೆ. ಆನಂತರ ಇಲ್ಲಿ ಸ್ಲೀವ್ ರೌಂಡಿಂಗ್ ನೋಡೋದು ಹೇಗೆ, ಸ್ಲೀವ್ ರೌಂಡಿಂಗನ್ನು ನಾವು ಇದರಿಂದನೇ ಪಿನ್ ಹಾಕ್ಕೊಂಡಿರ್ತೀವಲ್ಲ ಅದರಿಂದನೇ ನೋಡ್ಕೋಬೋದು. ಯಾವುದೇ ಸಹಾಯ ಇಲ್ಲದೆ ಈ ಥರ ಪಿನ್ ಹಾಕ್ಕೊಂಡಾಗ ನಮಗೆ ನಾವೇ ನೋಡ್ಕೋಬೋದಾಗುತ್ತೆ ಎಷ್ಟು ಇಂಚ್ ಬಂದಿದೆ. ಒಂಬತ್ತು ಇಂಚಿಗೆ ಸ್ಲೀವ್ ರೌಂಡಿಂಗ್ ಬರ್ತಾ ಇದೆ. ನೆಕ್ಸ್ಟ್ ಏನು ಬಂದಿದೆ ನಮಗೆ ನೋಡಿ, ಫ್ರಂಟ್ ನೆಕ್. ಫ್ರಂಟ್ ನೆಕ್ನ ಯಾವ ರೀತಿ ನೋಡ್ಕೊಳ್ಳೋದು. ಫ್ರಂಟ್ ನೆಕ್ನು ಅಷ್ಟೇ ನಮ್ಗೆ ಆಲ್ರೆಡಿ ನಾವು ಇಷ್ಟಕ್ಕೆ ಯಾವಾಗಲೂ ನಾನು ಆರು ಇಂಚಿಗೆ ಅಥವಾ ಏಳು ಇಂಚಿಗೆ ನಾನು ಸ್ಟಿಚ್ ಮಾಡ್ಕೊತೀನಿ ಅನ್ನೋ ಹಾಗಿದ್ದರೆ ಅದೇ ರೀತಿ ಅಲ್ಲಿಂದನೇ ನೋಡ್ಕೋಬೇಕಾಗತ್ತೆ. ಕ್ರಾಸ ಅಥವಾ ಸ್ಟ್ರೈಟಾ ಅಂತ ನೋಡಿಕೊಂಡು ನಮಗೆ ನಾವೇ ನೋಡ್ಕೋಬೇಕಾಗತ್ತೆ. ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ನಾವು ನಮ್ಗೆ ಅಳತೆ ತಗೋಬೇಕಾದ್ರೆ ಫ್ರೆಂಡ್ಸ್ ಯಾವತ್ತೂ ಅಷ್ಟೇ ಕನ್ನಡಿ ಮುಂದೆ ನಿಂತ್ಕೋಬೇಕು ಕಂಪಲ್ಸರಿ. ಇದು ಕನ್ನಡಿ ಮುಂದೆ ನಿಂತ್ಕೊಂಡಾಗ ನಮಗೆ ಯಾವುದು ಎಲ್ಲಿಗೆ ಎಷ್ಟು ಬರಬೇಕು ಅನ್ನೋದು ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಕನ್ನಡಿ ಮುಂದೆ ನಿಂತ್ಕೊಂಡೇ ನಾವು ನಮಗೆ ನಾವೇ ಅಳತೆ ತಗೋಬೇಕು. ಈಗ ನೋಡಿ, ಆನಂತರ ಟಕ್ಸ್ ಪಾಯಿಂಟ್, ಫಸ್ಟ್ನೇ ಟಕ್ಸ್ ಪಾಯಿಂಟ್ನ ನಾನು ಹೇಳಿದ್ದೆ ಎಷ್ಟು ಬರ್ತಾ ಇದೆ, ಹತ್ತು ಇಂಚಿಗಿದೆ. ಇದನ್ನು ನಾವು ಇದರಿಂದನೇ ಇಷ್ಟೇ ನೋಡ್ಕೋಬೋದು. ಬ್ಯಾಕ್ ನೆಕ್ ಯಾವ ರೀತಿ ನೋಡ್ಕೊಳ್ಳೋದು ಅಂತ ನೋಡಿದ್ರೆ ಬ್ಯಾಕ್ ನೆಕ್ನ ನಾವೇನು ಮಾಡಬೇಕಾಗುತ್ತೆ, ಆದಷ್ಟು ಈಗ ನಾವು ಈಗ ಬೆನ್ಪಟ್ಟಿ ಎಷ್ಟು ಇಟ್ಟಿರ್ತೀವಿ, ಒಂದು ನಾಲ್ಕು ಇಂಚ್ ಬೇಕಾ ಅಥವಾ ಐದು ಇಂಚ್ ಬೇಕಾ ಆರು ಇಂಚ್ ಬೇಕಾ, ಇದ್ದರ ಬೇಸ್ ಮೇಲೆ ನಾವು ನೆಕ್ನ ತಗೋಬೋದಾಗತ್ತೆ. ಆ ನಂತರ ನೋಡಿ ಈಗ ಶೋಲ್ಡರ್, ಈಗ ಶೋಲ್ಡರ್ದು ಒಂದು ಹೇಳ್ತೀನಿ ಅಂತ ಹೇಳಿದ್ದೆ ನಾನು. ಈಗ ನೋಡಿ ಶೋಲ್ಡರ್ ಬಂದು ಅವ್ರಿಗೆ ಎಷ್ಟಿದೆ, ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಅವ್ರದ್ದು ಚೆಸ್ಟ್ ಬರ್ತಾ ಇರೋದು ಎಷ್ಟಿದೆ, ಮೂವತ್ತೆರಡು ಇಂಚು ಬರ್ತಾ ಇದೆ. ನೋಡಿ ಈಗ ಅವ್ರದ್ದು ಮೂವತ್ತೆರಡು ಇಂಚು ಎದೆ ಸುತ್ತಳತೆ ಇದೆ. ಮೂವತ್ತೆರಡು ಅದರಲ್ಲಿ ನಾಲ್ಕನೇ ಭಾಗ ಮಾಡಿದ್ರೆ ನಮಗೆ ಎಷ್ಟಾಗುತ್ತೆ, ಎಂಟು ಇಂಚು ಎದೆ ಸುತ್ತಳತೆ ಬರುತ್ತೆ. ಈ ಎಂಟು ಇಂಚಿಗೆ ನಾವು ಶೋಲ್ಡರ್ನ ಎಷ್ಟು ತಗೋಬೇಕು, ಇವಾಗ ಅವ್ರದ್ದು ಇರೋದು ಎಷ್ಟಿದೆ, ಏಳು ಇಂಚಿದೆ ಶೋಲ್ಡರ್. ಅಂದರೆ ಅದರಲ್ಲಿ ಅರ್ಧ ಮಾಡಿದ್ದೀವಿ, ಹದಿನಾಲ್ಕು ಇಂಚು. ಹದಿನಾಲ್ಕು ಇಂಚರಲ್ಲಿ ಅರ್ಧ ಭಾಗ ಮಾಡಿದಾಗ ಏಳಾಗುತ್ತೆ. ನಾವು ಎಷ್ಟು ತಗೋಬೇಕಂದ್ರೆ ಎರಡು ಇಂಚನ್ನ ನಾವು ಅದರಲ್ಲಿ ಮೈನಸ್ ಮಾಡಬೇಕಾಗತ್ತೆ ಕಂಪಲ್ಸರಿ ಇದು. ಇದರಿಂದ ನೋಡಿ ನೀವೇನಾದರೂ ಬೋಟ್ ನೆಕ್ ಹೊಲಿತೀನಿ ಅಂದರೆ ಒನ್ ಇಂಚನ್ನ ಮೈನಸ್ ಮಾಡ್ಕೋಬೋದು. ಫುಲ್ ಹೈ ನೆಕ್ ಹೊಲಿತೀನಿ ಅಂದರೆ ಅದು ಎಷ್ಟಿದೆ ಅಷ್ಟೇ ಶೋಲ್ಡರ್ ತೊಗೋಬೇಕಾಗತ್ತೆ. ನಾವೇನಾದರೂ ಡೀಪ್ ನೆಕ್ಕು ಈ ಬ್ಲೌಸ್ಗೆ ನಾನು ಡೀಪ್ ನೆಕ್ ಇಡ್ತೀನಿ ಅನ್ನೋ ಹಾಗಿದ್ರೆ ನೀವು ಎರಡು ಇಂಚನ್ನ ಮೈನಸ್ ಮಾಡ್ಕೋಬೇಕಾಗುತ್ತೆ. ಈ ಹಾರ್ಮೋಲ್ ಅಂತೂ ಖಂಡಿತ ನಾನು ಈ ಟೇಪಲ್ಲೂ ತೋರಿಸಿದ್ದೀನಿ, ಎಲ್ ಸ್ಕೇಲಲ್ಲೂ ತೋರಿಸಿದ್ದೀನಿ. ಇದ್ರ ಬೇಸ್ ಮೇಲೆ ನೀವು ಹಾರ್ಮೋಲ್ ಕೂಡ ತಗೋಬೋದಾಗತ್ತೆ. ಆನಂತರ ಸೊಂಟದ್ದು ಅಷ್ಟೇ, ಇದನ್ನು ನಾಲ್ಕನೇ ಭಾಗ ಮಾಡಿಕೊಂಡು ನೀವು ಎಲ್ಲದಕ್ಕೂ ಅಷ್ಟೇ ಕಂಪಲ್ಸರಿಯಾಗಿ ನಾಲ್ಕನೇ ಭಾಗ ಮಾಡ್ಕೊಂಡಿರ್ತೀರ. ಮೂವತ್ತೆರಡು ಇಂಚು ಬಂದಿದೆ, ಮೂವತ್ತೆರಡರಲ್ಲಿ ನಮಗೆ ಎಂಟು ಇಂಚು ಎದೆ ಸುತ್ತಳತೆ ಬರುತ್ತೆ. ನೀವು ಬಟ್ಟೆ ಎಷ್ಟಿರುತ್ತೆ ಅನ್ನೋದ್ರ ಮೇಲೆ ಎರಡು ಇಂಚು ತಗೋಬೋದು ಎಕ್ಸ್ಟ್ರಾ, ಅಥವಾ ಒಂದೂವರೆ ಇಂಚು ಕೂಡ ಎಕ್ಸ್ಟ್ರಾ ತಗೋಬೋದು. ನಂತರ ಸ್ಲೀವ್ಗೆ ನೋಡೋದಾದರೆ ಆ ಸ್ಲೀವ್ಗೆ ನಾವು ಡೌನಿಂಗ್ ಎಷ್ಟು ತಗೋಬೇಕು, ಡೌನಿಂಗಿಗೆ ಎಷ್ಟು ತಗೋಬೇಕು ಅಂತ ನೋಡೋದಾದರೆ ನೋಡಿ, ಈಗ ಎಷ್ಟಿದೆ ಇವ್ರದ್ದು? ಮೂವತ್ತೆರಡು ಇಂಚು ಎದೆ ಸುತ್ತಳತೆ ಇದೆ. ಮೂವತ್ತೆರಡು ಇಂಚಲ್ಲಿ ನಮಗೆ ಎಷ್ಟು ಬರ್ತಾ ಇದೆ? ಹತ್ತನೇ ಭಾಗ ಅಂತಂದರೆ three point two three point two two five ಅಲ್ಲ, ಎರಡು ಕಾಲೂ ಅಲ್ಲ ಇದು. ನೋಡಿ, ಮೂವತ್ತೆರಡು ಇಂಚು ಅಂದರೆ ತ್ರೀ ಪಾಯಿಂಟ್ ಟೂ ಈ ಥರ ಹತ್ತನೇ ಭಾಗ. ಮೂವತ್ತ್ನಾಲ್ಕು ಇಂಚಿತ್ತಂದರೆ ತ್ರೀ ಪಾಯಿಂಟ್ ಫೋರ್. ಈ ರೀತಿಯಾಗಿ ನಾವು ಹತ್ತನೇ ಭಾಗ ತಗೋಬೇಕಾಗುತ್ತೆ. ನಂತರ ಆದರೆ ಅದರಲ್ಲಿ ಒಂದು ಅರ್ಧ ಇಂಚು ನಾವು ಮೈನಸ್ ಮಾಡಬೇಕಾಗುತ್ತೆ. ಮೈನಸ್ ಮಾಡಿದಾಗ ನಮಗೆ ಸ್ಲೀವ್ ಡೌನಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಹೇಳ್ತೀನಿ ನೋಡಿ, ಸ್ಲೀವ್ ಲೆಂತ್ ಎಷ್ಟಿರುತ್ತೋ ಅದರಲ್ಲಿ ಹತ್ತನೇ ಭಾಗ ತಗೋಬೇಕು. ಹತ್ತನೇ ಭಾಗಕ್ಕೆ ಅರ್ಧ ಇಂಚು ನಾವು ಒಂದು ಸ ಕಡಿಮೆ ಮಾಡಿಕೊಂಡು ಸ್ಲೀವ್ ಡೌನಿಂಗ್ನ ತಗೋಬೇಕಾಗತ್ತೆ. ಇದಿಷ್ಟು ನಿಮ್ಗೆ ಇದು ಅದು ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ಫ್ರೆಂಡ್ಸ್ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ನಿಮಗೆ ಆನ್ಸರ್ ಮಾಡ್ತೀನಿ. ಇದ್ರದ್ದು ನೋಟ್ಸ್ ಕೂಡ ನಾಳೆ ನಿಮಗೆ ರೆಡಿ ಮಾಡಿಕೊಡ್ತೀನಿ. ಆದಷ್ಟು ಎಲ್ಲರೂ ನೀಟಾಗಿ ನೋಟ್ಸ್ನ ರೆಡಿ ಮಾಡ್ಕೊಳ್ಳಿ. ತುಂಬ ಜನ ಕೇಳ್ತಾ ಇದ್ದೀರಾ ನೋಟ್ಸ್ ಹಾಕಿ ನೋಟ್ಸ್ ಹಾಕಿ ಅಂತ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಹುಷಾರಿಲ್ದಿರೋ ಕಾರಣ ನನಗೆ ಜಾಸ್ತಿ ಈ ಕೆಲಸದ ಮೇಲೆ ಟೈಮ್ ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಇನ್ನು ಮುಂದಕ್ಕೆ ಕರೆಕ್ಟಾಗಿ ವಿಡಿಯೋ ಹಾಕ್ತಾ ಹೋಗ್ತೀನಿ. ಸ್ಕೂಲ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಅದರಿಂದ ನಾನು ಸ್ಕೂಲ್ ಯೂನಿಫಾರಮ್ದು ಒಂದಿನ ಬ್ಲೌಸಿಂದ ಹಾಕ್ತೀನಿ, ಒಂದಿನ ಇವತ್ತು ಬ್ಲೌಸಿಂದ ಹಾಕಿದ್ನಿ ಅಂದರೆ ನಾಳೆ ನಾನು ಡ್ರೆಸ್ಸಿಂದು ಕ್ಲಾಸ್ನ ಹಾಕ್ತಾ ಹಾಕ್ತೀನಿ. ಒಂದಿನ ಅದು ಒಂದಿನ ಅದು ಇರುತ್ತೆ. ಎರಡು ಕೂಡ ನೀವು ಕಲ್ತಂಗೂ ಆಗುತ್ತೆ, ಎರಡು ಕೂಡ ಕಲಿಬೋದು. ಒಂದಿನ ಬಿಟ್ಟು ಒಂದಿನ ಡ್ರೆಸ್ದು ಇರುತ್ತೆ, ಒಂದಿನ ಬ್ಲೌಸ್ದು ಇರುತ್ತೆ. ಯಾವುದು ನಿಮಗೆ ಇಂಟ್ರೆಸ್ಟ್ ಇದೆಯೋ ಅದನ್ನು ನೋಡಿ ನೀವು ಕಲಿಬೋದು. ಈಗ ಫಸ್ಟಿಗೆ ಏನು ಬರ್ತಾ ಇದೆ ಅಂದರೆ ಸ್ಕೂಲ್ ಯೂನಿಫಾರಮ್. ಸ್ಕೂಲ್ ಸ್ಟಾರ್ಟ್ ಆಗಿದೆ, ತುಂಬ ಜನಕ್ಕೆ ಇರೋದು ಸ್ಕೂಲ್ ಯೂನಿಫಾರಮ್. ತುಂಬಾ ಕಾಮೆಂಟ್ಸ್ ಬರ್ತಾ ಇದೆ, ಸ್ಕೂಲ್ ಯೂನಿಫಾರಮ್ ತೋರಿಸಿ, ಡ್ರೆಸ್ ಕಟಿಂಗು ನಾರ್ಮಲಾಗಿ ಟಾಪು ಪ್ಯಾಂಟ್ ಹೇಗೆ ಅಂತ ಎಲ್ಲ ತುಂಬ ಜನ ತುಂಬ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಅದು ಅದಕ್ಕೆ ಆದಷ್ಟು ನಾನು ಎಲ್ಲದನ್ನು ನಿಮಗೆ ಒಂದಿನ ಫುಲ್, ಅದು ಕೂಡ ಡ್ರೆಸ್ ಅಂದರೆ ಅದರದ್ದು ಕೂಡ ನೋಟ್ಸ್ ಕಂಪಲ್ಸರಿ ಇದ್ದೇ ಇರುತ್ತೆ. ಅದಕ್ಕೂ ಕೂಡ ನೀವು ನೋಟ್ಸ್ ರೆಡಿ ಮಾಡ್ಕೋಬೇಕು. ನಾನು ಅದರದ್ದು ನೋಟ್ಸಿಂದನೇ ಹೇಳ್ಕೊಡ್ತೀನಿ. ಒಂದು ಬ್ಲೌಸು ಇವತ್ತು ಬ್ಲೌಸಿನ ವಿಡಿಯೋ ಹಾಕಿದ್ರೆ ನಾನು ನೆಕ್ಸ್ಟ್ ವ್ಲಾಗ್ ಬಂದು ಡ್ರೆಸ್ಸಿಂದ ಇರುತ್ತೆ. ಈ ರೀತಿಯಾಗಿ ಒಂದಿನ ಬಿಟ್ಟು ಒಂದಿನ ಹಾಕ್ತಾ ಹೋಗ್ತೀನಿ. ಅದು ಅದಕ್ಕೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ. ನೀವು ಲೈಕ್ ಕೊಟ್ಟರೆ ಖಂಡಿತ ಡೈಲಿ ಹಾಕ್ತೀನಿ. ನೀವು ಲೈಕ್ ಕೊಟ್ಟಿಲ್ಲ ಅಂದರೆ ನನಗೂ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗಾಗಿ ಲೈಕ್ ಕೊಡೋದು ಖಂಡಿತ ಮರಿಬೇಡಿ. ನೀವು ಕೊಡೋ ಲೈಕೆ ನನಗೆ ಫೀಸ್ ಅಂತ ಅನ್ಕೊತೀನಿ ಫ್ರೆಂಡ್ಸ್. ಹಾಗಿದ್ರೆ ಚೆನ್ನಾಗಿ ಕಲೀರಿ, ಖುಷಿಯಾಗಿರಿ, ಚೆನ್ನಾಗಿ ಸಂಪಾದನೆ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.